Hi friends, good morning. ನಿಮಗೆಲ್ಲ ಪೈನಾಪಲ್ ಅಂದರೆ ಇಷ್ಟನಾ? ಹಾಗಾದರೆ ಪೈನಾಪಲ್ ಹಾಗೆ ತಿನ್ನೋಕ್ಕಿಂತ ಪೈನಾಪಲ್ ಕೇಸರಿ ಬಾತ್ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿ, ಆರಾಮಾಗಿ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ಪೈನಾಪಲ್ ನಾವು ನಾರ್ಮಲ್ ಕೇಸರಿ ಬಾತ್ ಮಾಡ್ತಾನೆ ಇರ್ತೀವಿ, ತಿಂತಾ ಇರ್ತೀವಿ, ಬಟ್ ಇದು ತುಂಬ ಡಿಫ್ರೆಂಟಾಗಿರುತ್ತೆ. ಪೈನಾಪಲ್ ಕೇಸರಿ ಬಾತ್ ತುಂಬಾ ಟೇಸ್ಟು ಚೇಂಜ್ ಅನಿಸುತ್ತೆ. ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡಿ ನೋಡಿ. ನೋಡಿ, ಇದು ಸಕ್ಕರೆ ಸೇಮ್ ಯಾವ ಬೌಲಲ್ಲಿ ತೊಗೊಂಡಿದ್ದೀನಿ ಸಕ್ಕರೆನ ಅದೇ ಬೌಲಲ್ಲಿ ನಾನು ರವೆ ತೊಗೊಂಡಿದ್ದೀನಿ, ಸೇಮ್ ಅಳತೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ನಾನು ಪೈನಾಪಲ್ಸ್ ತೊಗೊಂಡಿದ್ದೀನಿ ಚಿಕ್ಕ ಬೌಲಲ್ಲಿ, ಆಯಿತಾ? ಇದಾದಮೇಲೆ ನೆಕ್ಸ್ಟ್ ಬೇಕಾಗಿರೋದು ಇಂಪಾರ್ಟೆಂಟ್ ಇರೋದು ನಮಗೆ ತುಪ್ಪ ಬೇಕು. ಮೇಯ್ನ್ ಬೇಕಾದ್ರೆ ತುಪ್ಪ ಬೇಕು, ತುಪ್ಪ ಜಾಸ್ತಿ ಬೇಕು. ಹಾಗೆ ಮನೇಲಿರೋ ಡ್ರೈ ಫ್ರೂಟ್ಸ್, ನಿಮ್ಮ ಮನೇಲಿ ಯಾವುದು ಏನೇನು ಡ್ರೈ ಫ್ರೂಟ್ಸ್ ಇದೆಯೋ ಅದು, ಓಕೆನಾ? ಈಗ ಒಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ನಾನು ಎಷ್ಟು ನೀರು ಹಾಕ್ಕೊತೀನಿ ಅಂದರೆ ಸೇಮ್ ರವೆ ತೊಗೊಂಡಿದ್ದೀನ ಅದೇ ಬೌಲು. ಸೊ ಇದಕ್ಕೆ ಆ ರವೆ ಎಷ್ಟು ತೊಗೊಂಡಿದ್ದೀನೋ ಅದು 3 ಪಟ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯುತ್ತೆ ನೀಟಾಗಿ, ಆಯಿತಾ? ಇವಾಗ ನೋಡಿ, ಇದಕ್ಕೇ ನಾನು ಏನು ಮಾಡ್ತೀನಿ ನೋಡಿ, ನೀರು ಈಗ 3 ಕಪ್ಪು ನಾನು ಏನು ಬೌಲು ನೀರು ತೊಗೊಂಡಿದ್ದೀನೋ ಇದಕ್ಕೇ ನಾನು ಪೈನಾಪಲ್ಸ್ನ 1 ಕಪ್ ಬೋನ ಪೈನಾಪಲ್ ಇತ್ತಲ್ಲ ಚಿಕ್ಕ ಕಪ್ಪಲ್ಲಿ ಅದನ್ನು ತೊಗೊಂಡು, ನಿಮ್ಗೆ ಜಾಸ್ತಿ ಪೈನಾಪಲ್ ಬೇಡ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನಾನು ನಿಮ್ಗೆ ಇಷ್ಟ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡ್ಬಿಡೋಣ ಫಸ್ಟ್. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಿದ್ದೀನಿ. ನಿಮ್ಮ ಮನೇಲಿ ಏನಿದೆಯೋ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ನಿಮ್ಮ ಮನೇಲಿ ಏನೇನಿದೆಯೋ ಪಿಸ್ತಾ ಎಲ್ಲದನ್ನು ಹಾಕ್ಬೋದು. ನೋಡಿ, ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ನೀಟಾಗಿ ಹುರಿತಾ ಇರಬೇಕು ಅದನ್ನು. ಡ್ರೈ ಫ್ರೂಟ್ಸ್ ತುಪ್ಪ ಜಾಸ್ತಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಇದಕ್ಕೆ ಮೇಯ್ನ್ ಬೇಕಾಗಿರೋ ತುಪ್ಪನೇ. ನಾನು ಎಣ್ಣೆ ಎಲ್ಲೂ ಯೂಸ್ ಮಾಡ್ತಿಲ್ಲ, ತುಪ್ಪನೇ ಹಾಕ್ತಿದ್ದೀನಿ. ಅಕಸ್ಮಾತ್ ತುಪ್ಪ ಇಲ್ಲ ಅಂದರೆ ಎಣ್ಣೆ ಯೂಸ್ ಮಾಡ್ಬೋದು, ಒಳ್ಳೆ ಒಳ್ಳೆ ಎಣ್ಣೆ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಅದೇ ಒಂದು ಇದಕ್ಕೆ ತೆಗೆದಿಟ್ಕೊಂಡ್ಬಿಟ್ಟು ಅದೇ ಒಂದು ಪಾತ್ರೆಗೆ ನಾನು ರವೆ ಕೂಡ ಹುರ್ಕೊತಿದ್ದೀನಿ. ಒಂದು ಬೌಲ್ ರವೆನ ಹುರ್ಕೊತಾ ಇದ್ದೀನಿ. ನೋಡಿ, ರವೆನ ತುಂಬ ಚೆನ್ನಾಗಿ ನೀಟಾಗಿ ಹುರಿಬೇಕು. ಜಾಸ್ತಿ ತುಪ್ಪ ಹಾಕ್ಕೊಂಡು ರವೆ ಹುರಿಬೇಕು, ತುಪ್ಪನೇ ಮೇಯ್ನು, ಓಕೆನಾ? ನೋಡಿ, ರವೆ ಎಷ್ಟು ನೀಟಾಗಿ ಹುರ್ಕೊತಿದ್ದೀನಿ. ಸಣ್ಣ ಉರಿ ಮಾಡಿ, ಉರಿ ಸಣ್ಣದು ಮಾಡಿ ನೀಟಾಗಿ ಹುರಿದ್ರೆ ಚೆನ್ನಾಗಿ ರವೆನ ಹರಡ್ಕೊಳ್ಳುತ್ತೆ, ಅಂದರೆ ಚೆನ್ನಾಗಿ ಇದಾಗುತ್ತೆ, ಅಂದರೆ ಅದರಲ್ಲೇ ಬೇಯ್ಕೊಳ್ಳುತ್ತೆ ರವೆ. ಚೆನ್ನಾಗಿ ಇದು ಮಾಡಬೇಕು. ನೋಡಿ, ಇದು ರವೆ ಹುರಿಯೋದೇ ಮೇಯ್ನ್ ಇರೋದು ಸಣ್ಣ ಉರಿಯಲ್ಲಿ. ನೋಡಿ, ಈ ಕುದೀತಾ ಇರೋ ನೀರಿತ್ತಲ್ಲ ಬೇಯಿಸಿರೋದು, ಪೈನಾಪಲ್ಲು ಮತ್ತು ವಾಟರ್ ಹಾಕೊಂಡು ಬೇಯಿಸಿದ್ನಲ್ಲ, ಅದೇ 1 ಕಪ್ಪು ನಾನು ಹೇಳಿದ್ನಲ್ಲ ರವೆ ತೊಗೊಂಡ್ರೆ 3 ಕಪ್ ವಾಟರ್ ತೊಗೋಬೇಕು ಅಂತೇಳಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಅದೇ ಕುದೀತಿರೋ ವಾಟರ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈಗ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ನಾನಿಲ್ಲಿ ಯಾವುದನ್ನು ಕಲರ್ ಯೂಸ್ ಮಾಡ್ತಿಲ್ಲ. ಕೆಲವರು ಕೇಸರಿ ಕಲರ್ ಯೂಸ್ ಮಾಡ್ತಾರೆ, ನನಗೆ ಇಷ್ಟ ಆಗೋದಿಲ್ಲ ಕೇಸರಿ ಕಲರು ಯೂಸ್ ಮಾಡಬಾರ್ದು ಅಂತೇಳಿ ನಾನು ಯಾವಾಗಲೂ ಕೂಡ ಕೇಸರಿನ ಯೂಸ್ ಮಾಡಲ್ಲ, ಕಲರ್ ಅಂತೂ ಯೂಸ್ ಮಾಡಲ್ಲ. ಮತ್ತು ಒರಿಜಿನಲ್ ಕೇಸರಿನೂ ಸಿಗಲ್ಲ ಅಂತೇಳಿ ನಾನು ಕೇಸರಿ ಕೂಡ ಹಾಕೋದಿಲ್ಲ. ನಾನು ಯಾವಾಗಲೂ ಕೇಸರಿ ಬಾತಿಗೆ ಮನೇಲಿ ಮಾಡಿರೋ ಅರಿಶಿನ ಪುಡಿ ಹಾಕ್ತೀನಿ. ನಾನೇ ಮನೇಲಿ ಮಾಡಿದ್ದೀನಲ್ಲ ಆ ಅರಿಶಿನ ಪುಡಿ ಹಾಕ್ತೀನಿ. ನೋಡಿ, ಈ ರೀತಿ ಈ ಹಂತಕ್ಕೆ ಬರಬೇಕು.
ಬಿಡ, ಸ್ಟಾರ್ಟ್ ಮಾಡ್ಬೇಡ, ಆಫ್ ಮಾಡು.
ಈ ಹಂತಕ್ಕೆ ಬಂದಾಗ ನೋಡಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಓಕೆನಾ? ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತಿರುಗಿಸಿ. ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ ಫ್ರೆಂಡ್ಸ್, ಕೇಸರಿ ಪುಡಿನ ಹೊರಗಡೆ ಆರ್ಟಿಫಿಷಿಯಲ್ ಕಲರ್ಸನ್ನು ಹಾಕೋದು ಆದಷ್ಟು ಅವಾಯ್ಡ್ ಮಾಡಿ. ನಾನಂತೂ ಹಾಕೋದೇ ಇಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ.
ಓಕೆನಾ? ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡು ಈ ಟೈಮಲ್ಲಿ ನೋಡಿ, ಈ ಟೈಮಲ್ಲಿ ನಾವು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಮುಂಚೆ ಹಾಕಬಾರ್ದು. ಸಕ್ಕರೆ ಮುಂಚೆ ಹಾಕಿದ್ರೆ ಅದೇ ಟೇಸ್ಟ್ ಚೇಂಜ್ ಬರುತ್ತೆ. ನೋಡಿ, ಈ ಟೈಮಲ್ಲಿ ಲಾಸ್ಟಿಗೆ ನಾವು ಸಕ್ಕರೆ ಹಾಕಬೇಕು. ಎಲ್ಲ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಈ ಟೈಮಲ್ಲಿ ನಾವು ಸಕ್ಕರೆ ಹಾಕ್ಕೋಬೇಕು. ಓಕೆನಾ? ನೋಡಿ, ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಡಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್. ಈ ಸಕ್ಕರೆ ಎಲ್ಲ ರವೆ ಜೊತೆ ಮಿಕ್ಸಾಗಿ ಕರಗಿದ್ರೆ ನೋಡಿ ಎಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದರೆ, ತಿಂದ್ಬಿಟ್ಟು ನೀವು ನಂಗೆ thanks ಹೇಳ್ತೀರಾ, ಚೆನ್ನಾಗಿತ್ತು, ಒಳ್ಳೆ ರೆಸಿಪಿ ಹೇಳ್ಕೊಟ್ರಿ ಅಂತೇಳಿ thanks ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಓಕೆನಾ? ಈ ರೀತಿ ಮಾಡ್ಕೊಳ್ಳಿ. ಈ ಹಂತದಲ್ಲಿ ಇದೇ ಥರ ಈ ಹಂತದಲ್ಲಿ ಚೆನ್ನಾಗಿ ಅದು ಬೆಂದ ಮೇಲೆ ಇವಾಗ ಏನು ಮಾಡಿರಿ ನೋಡಿ, ಮತ್ತು ಏಲಕ್ಕಿ ಪೌಡ್ರ್ ಹಾಕೋದು ಮರಿಬೇಡಿ. ಈ ಟೈಮಲ್ಲಿ ಏಲಕ್ಕಿನ ಒಂದು 4 ಏಲಕ್ಕಿ ಹಾಕ್ಬಿಟ್ಟು, ಏಲಕ್ಕಿ ಕೊಟ್ಬಿಟ್ಟು ಒಂದು 2 ಹಾಕ್ಕೊಳ್ಳಿ ಸಾಕು. ಏಲಕ್ಕಿ ಕೊಟ್ಬಿಟ್ಟು ಈ ಹಂತದಲ್ಲಿ ಹಾಕಿ ನೋಡಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹುರಿದು ಇಟ್ಕೊಂಡಿದ್ವಲ್ಲ ನಾವು ಫಸ್ಟಲ್ಲಿ, ಅದನ್ನು ಈ ಹಂತದಲ್ಲಿ ಹಾಕಿ. ಈ ಹಂತದಲ್ಲಿ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಸೂಪರಾಗಿರೋ ಪೈನಾಪಲ್ ಕೇಸರಿ ಬಾತ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಸಪೋರ್ಟ್ ಮಾಡೋದಂತೂ ಖಂಡಿತ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟು. ಓಕೆನಾ? ಎಲ್ಲರೂ ಕೂಡ ಈ ವಿಡಿಯೋ ನೋಡಿದ್ಮೇಲೆ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ತುಂಬ thanks. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Thank you.